ತರಕಾರಿಯನ್ನು ಇವತ್ತು ನೀವೇನಾದರೂ ವಿಧಿ ಇಲ್ಲ, ನೀವು ಬೆಂಗಳೂರು ಮೈಸೂರಿನವ್ರಿಗೆ ವಿಧಿ ಇಲ್ಲ, ತಗೊಂಡು ಅದನ್ನೇ ತಿನ್ಬೇಕು. ನೀವು ತಿನ್ನೋದಾದರೆ ಒಂದು ಬಕೆಟ್ ನೀರಿಗೆ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ಳಿ. ಹುಣಸೆಹಣ್ಣು ಇದೆಯಲ್ಲ, ತುಂಬ ಪವರ್ಫುಲ್ ಹುಣಸೆಹಣ್ಣು. ಒಂದು ಚೂರು ಹುಣಸೆಹಣ್ಣನ್ನ ನೀರಲ್ಲಿ ಕಲಿಸ್ಬಿಟ್ಟು ನಿಮ್ಮ ತರಕಾರಿಯನ್ನು ಅದರಲ್ಲಿ ಒಂದು ಅರ್ಧ ಗಂಟೆ ಹೆಜ್ಜಿಡಿ. ಹೆಜ್ಜಿಟ್ಬಿಟ್ಟು ಮಡಿಕೆಗಳು ತಗೊಳ್ಳಿ. ಫ್ರಿಡ್ಜು ಬಿಟ್ಬಿಡಿ. ಫ್ರಿಡ್ಜು ಭಯಂಕರ ಡೇಂಜರಸ್. ಫ್ರಿಡ್ಜು ಎಷ್ಟು ಅಪಾಯಕಾರಿ ಅಂದರೆ ಅದು ನಿಮ್ಗೆ ಅರ್ಥನೇ ಆಗಲ್ಲ. ನಿಮಗಾಗಿ ತಂದು ಇಟ್ಟಿದ್ದಲ್ಲ ನೀವು ಫ್ರಿಡ್ಜ್, ಅದನ್ನು ಪಕ್ಕದ ಮನೆಯವ್ರು ತಂದಿದಾರಲ್ಲ, ನಮ್ಮ ಮನೇಲೂ ಒಂದು ಇರಲಿ ಅಂತ ತಂದಿರೋದಷ್ಟೇ. ಅದರಿಂದ ಏನು ನಿಮಗೆ ಭಾರಿ ಲಾಸ್, ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಮಡಿಕೆ ಒಳಗೆ ಇಟ್ಕೊಳ್ಳಿ. ಮಡಿಕೆ ಒಳಗಡೆ ಜಾಸ್ತಿ ದಿನ ತರಕಾರಿ ಇಡಬೇಕಂದ್ರೆ ನೀವು ಒಳಗಡೆ ಮರಳು ಹಾಕ್ಕೊಂಡು ಅದ್ರ ಮೇಲೆ ತರಕಾರಿ ಇಟ್ಕೊಳ್ಳಿ. ಇದು ಫ್ರಿಡ್ಜ್ ಮಾಡಿದೆ ಯಾಕಂದರೆ ಯಾವುದೋ ಒಂದು ದೇಶದಲ್ಲಿ ಅವ್ರಿಗೆ ಅಲ್ಲಿ ತರಕಾರಿ ಸಿಕ್ಕಲ್ಲ, ವಾರಕ್ಕೆ ಒಂದೇ ಸಂತೆಯಲ್ಲಿ ಸಾವಿರಾರು ಕಿಲೋಮೀಟರ್ ದೂರದಿಂದ ಬರ್ಬೇಕು ತರಕಾರಿ. ಅವಾಗ ಅವನೇನು ಮಾಡ್ದ, ಅಲ್ಲಿ ತರಕಾರಿ ಇಟ್ಕೊಳ್ಳೋಕ್ಕೆ ಒಂದು ಫ್ರಿಡ್ಜ್ ಮಾಡ್ದ. ನಿಮಗೆ ನಮಗೇನು ಬೆಳಿಗ್ಗೆಯಿಂದ ಸಾಯಂಕಾಲ ಸೊಪ್ಪು, ಟೊಮೆಟೊ ಹಣ್ಣು, ಕೊತ್ತಂಬರಿ ಸೊಪ್ಪು ಅಂತ ಹೇಳ್ತಾ ಬರ್ತಾನೆ. ಬರ್ತಾನೆ ಇಲ್ವ ನಿಮ್ಮ ಮನೆ ಹತ್ರ? ಫ್ರೆಶ್ ಆಗಿ ತಿನ್ನಿ. ಅದ್ಯಾಕೆ ಅದನ್ನ ಆರೋಗ್ಯ ಕೆಡಿಸ್ಕೊಂಡು ರೋಗ ರುಜಿನ ತರಿಸ್ಕೊಂಡು ಅದನ್ನ ಯಾಕೆ ತಿಂತೀರಿ?